ನಿಜ ಕಷ್ಟ ಐತಿ ಜೀವನ ಬಾಡಿಗೆ ಮನೆದು. ಈ ಮನೆಗೆ ಬಾಡಿಗೆ ಎಷ್ಟಪ್ಪ ಅಂದ್ರೆ ಏಳುವರೆ ಸಾವಿರ.
ಅಂತಂದ್ರೆ ಅವಾಗ ಒಳ್ಳೆ ಆಫರ್ ಇತ್ತು ರೀ. ಅವಾಗ ಅಂಗಡಿಗಳು ಕಡಿಮೆ ಇದ್ದವು ರೀ. ಈ ಹಾಗಿರುವಾಗ ಇಂಥ ಬಾಡಿಗೆ ತೊಗೊಂಡು ಏನು ಮಾಡೋದು?
ಅಷ್ಟು ಅಷ್ಟು ದೊಡ್ಡ ಮನೆ ಬೇಡ, ಸಣ್ಣ.
ಸಾಕಾಗ್ಬಿಟ್ಟೈತಿ, ಏನು ಮಾಡ್ಬೇಕು ಏನು ನಿನ್ನ ಸಂಬಂಧ. ಅವತ್ತೊಂದು ಸೀರೆ ಇತ್ತು ರೀ ಇದು, ಅದನ್ನ ಉಟ್ಕೊಂಡು ಹಿಂಗೆ.
ಹ್ಞೂ ಹಾಂ ಗಣಪತಿ ಮೂರೆಲ್ಲ.
ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮದೀವಿ. ಬರೀ ಇವತ್ತಿನ ಲಾಗು ಮಾರ್ನಿಂಗಿಂದ ಚಾಲು ಮಾಡಕತ್ತೀನಿ ನಾನು. ಬೆಳಿಗ್ಗೆ ಮನೆ ಬಾಕ್ಸಿಗೆ ನಿನ್ನೆ ಕಾಳು ನೆನೆಸಿಟ್ಟಿದ್ದೆ. ಅದಕ್ಕೆ ಮಿಕ್ಸ್ ಕಾಳು, ಹೆಸರು ಕಾಳು, ಮಡಿಕೆ ಕಾಳು, ಅದು ಎರಡೂ ಮಿಕ್ಸ್ ಮಾಡಿ ಕಾಳು ಪಲ್ಯ ಮತ್ತು ಅನ್ನ ಕೊಟ್ಟು ಕಳ್ಸಾಕತ್ತೀನಿ ರೀ. ಇವತ್ತು ನಾ ಚಪಾತಿ ಮಾಡೋ ಪ್ಲ್ಯಾನ್ ಇತ್ತು. ಚಪಾತಿಗೆ ಮಮ್ಮಿ ಬೇಡ, ಬಾಯಾಗ ಹೀಟಾಗೈತೆ ಮತ್ತು ಗುಳ್ಳೆಗೆ ಬೇಡ ಚಪಾತಿ ಅಂದ. ಹಾಗಾಗಿ ಬಿಸಿ ಬಿಸಿ ಅನ್ನ ಮತ್ತು ಪಲ್ಯ ಕಟ್ಟಾಕ ಮಾಡಕತ್ತೀನಿ ರೀ. ಇನ್ನೂ ಉಳ್ದದ್ನೆಲ್ಲ ತೆಗೆದಿಟ್ಟೀನಿ ಕಾಳುಗಳನ್ನು, ಯಾಕಂದ್ರೆ ಮೊಳಕೆ ಬರಲಿ ಅಂತೇಳಿ ತೆಗೆದಿಟ್ಟೀನಿ. ಅವ್ನಿಗೆ ಬಾಕ್ಸಿಗೆ ಮತ್ತು ಬೆಳಿಗ್ಗೆ ಸ್ವಲ್ಪ ತಿನ್ನೋಕೆ ಅಷ್ಟೇ ಸ್ವಲ್ಪನೇ ಮಾಡ್ಕೊಂಡೆ ನಾನು ಈಗ ಪಲ್ಯನ. ಮೊಳಕೆ ಆದ್ರೆ ಪಲ್ಯ ಭಾಳ ರುಚಿ ಆಗುತ್ತೆ ರೀ. ಹಂಗೆ ನೆನೆಗಾಳು ಮಾಡೋಕ್ಕಿಂತ ಮೊಳಕೆ ಆಯ್ಸಿ ಪಲ್ಯ ಮಾಡಿದ್ರೆ ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತೈತಿ ಚಪಾತಿಗೆ, ರೊಟ್ಟಿಗೆ ಎಲ್ಲದಕ್ಕೂ. ಹಾಗಾಗಿ ಹೆಚ್ಚಿಗೆ ಹೆಚ್ಕೊಂಡಿದ್ದೆ ತರಕಾರಿ ಇನ್ನಷ್ಟು ಹಂಗೆ ಉಳ್ದೈತೆ ರೀ. ಬೇರೆ ಏನಾರ ನಾಷ್ಟ ಗೀಷ್ಟ ಬರ್ತಂತ ಮುಚ್ಚಿಟ್ಟೀನಿ. ಇದು ಹಿಂದಿನ ದಿನ ಎಗ್ ಗ್ರೇವಿ ಮಾಡಿದ್ರಿ, ಅದು ಹಂಗೆ ಉಳ್ದೈತೆ. ಎಷ್ಟು ಹಾಕೊಂಡ ನಾಷ್ಟಕ್ಕೆ ಇದನ್ನ ಹಾಕ್ಕೊಂಡು ತಿನ್ಬೋದು ಅಂತೇಳಿ ಅಲ್ಲಿಗೆ ಬಿಟ್ಟೆ.
ಹಾಂ, ಮಕ ತೊಳಸ್ತಾನೆ ತೊಗೋ ಫಸ್ಟ್. ಈ ಬ್ರಷ್ ಮಾಡಿಸಿದ್ಯಾ? ಶಿವ ಶವರ್ ಆನ್ ಮಾಡ್ಬಿಡ್ರಿ, ಆಫ್ ಮಾಡ್ರಿ ಲೈ ತಂಡೆತ್ತ.
ಮತ್ತಲ್ಲ.
ಈಗ ನೋಡ್ರಿ ನೀರು ಬಂದಿದ್ದು ಹಿಡಿಯೋದೆಲ್ಲ ಆಯ್ತು. ಈಗ ತೊಳೆಯಕತ್ತೀನಿ ಲಾಸ್ಟಿಗೆ. ದಿನ ನೀರು ಬಂದಾಗ ತೊಳೆದಿರ್ತೀನಿ. ಇಲ್ಲ ಬೆಳಗ್ಗೆ ಬರ್ದೇ ಇರೋದು ಸ್ನಾನ ತೊಳ್ಕೊಂತಿರ್ತೀನಿ ಬೆಳಗ್ಗೆ.
ಮಮ್ಮಿ ಹೋಗುವ ಬಂದೆ. Hi Shantil.
Hi friends, ಮುಂದೆ
Hi friends.
ಹಾಂ ಮುಂದೆ welcome to our channel.
Welcome to my channel.
ಎಲ್ಲರೂ ಹೆಂಗಿದ್ದೀರಿ?
Bella.
ಬೇಲ ಬ್ಯಾ ಬಿಡು.
ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಸ್ನೇಹಿತರೆ, ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮದೀವಿ ರೀ. ಬರೀ ಇವತ್ತಿನ ಲಾಗು ಈಗ ಚಾಲೂ ಮಾಡಕತ್ತೀನಿ. ಟೈಮ್ ಐತಿ ಕರೆಕ್ಟ್ ಹನ್ನೆರಡು ಗಂಟೆ ಆಗೈತಿ. ಅಲ್ಲ, ಬೆಳಗ್ಗೆ ಸ್ವಲ್ಪ ಕ್ಲಿಪ್ಪಿಂಗ್ಸ್ ಐತಿ ಅಷ್ಟ, ಅದು ಬಿಟ್ರೆ ಮತ್ತೆ ಈಗ ಲಾಗ್ ಕಂಟಿನ್ಯೂ ಆಗಾಕತ್ತೈತಿ. ಮುಂಜಾನೆ ಚಲೋ ಆಗೈತೆ ರೀ ಲಾಗ್ ಮಾತ್ರ. ಈಗ ನಮ್ಮ ತನ್ಮಯ್ ನೋಡ್ರಿ ಇಲ್ಲಿ ಆಟ ಆಡ್ಕೊಂಡು ಎಲ್ಲ ಆಟಿಕೆ ಸಾಮಾನು ಹಾಕ್ಕೊಂಡು ಕೂತ್ಕೊಂಡಿದ್ದ.
ಮಮ್ಮಿ, ನಾನು ಏನೇನು ತಂದಿನಲ್ ಅಂದ ಹೂವು ತಂದಿನ, ಆಮೇಲೆ ಉಪ್ಪು ತಂದಿನಿ.
ಹ್ಞೂ ಹ್ಞೂ ಕಾಳು ಉಪ್ಪು ಹಾಕ್ಕೊಂಡೇನ?
ಹ್ಮ್
ಹ್ಞೂ ಕಾಳು ನೆನ್ಸಿಟ್ಟಿದ್ರೆ ನಿನ್ನೆ. ಬೆಳಿಗ್ಗೆ ನೀರೆಲ್ಲ ತೆಗೆದಿಟ್ಟೀನಿ, ಮೊಳಕೆ ಆಗಲಿ ಮಧ್ಯಾಹ್ನಕ್ಕೆ ಮೊಳಕೆ ಕಾಳು ಪಲ್ಯ ಮಾಡ್ಬೇಕಂತ ಇಟ್ಟೀನಿ. ಕಾಳು ಹಾಕ್ಕೊಂಡು ತಾನೇ ಸ್ವಂತ ಹೋಗಿ ತಾನೇ ಹಾಕ್ಕೊಂಡು ಉಪ್ಪು ಹಾಕ್ಕೊಂಡು ಬಂದು ತಿನ್ನಾಕತ್ತೇನ್ರಿ ಅವನ. ನಾ ಹಾಕ್ಕೊಡ್ತೀನಿ ಅಂತ ಕೇಳಿಲ್ಲ, ಇಲ್ಲ ಮಮ್ಮಿ ನಾನು ಹಾಕ್ಕೋತೀನಿ ಅಂತೆ. ದೊಡ್ಡವನಾಗ್ಬಿಟ್ಟಾನ ಅವನು ಅಲ್ಲ ತನು?
ಹ್ಮ್
ಹ್ಞೂ ತಲೆಗೆ ಮಾತ್ರ ಎಣ್ಣೆ ಹಚ್ಕೊಳಲ್ರಿ ಹುಡುಗ, ಕೂದಲೆಲ್ಲ ಕೆಂಪು ಕೆಂಪು ಆಗಕ್ಕೆ ಹತ್ತಿಬಿಟ್ಟವು.
ಹಸುತ್ತೀನಿ ಮಮ್ಮಿ, ತೂಲದದ್ದು ಅಲ್ಲಿ ಮೇಲೆ ಹಸುತ್ತೀನಿ.
ಯಾವಾಗ ಬರ್ತಿ? ಹ್ಞೂ ಕೂದಲು ದೊಡ್ಡ ಆದ್ಮೇಲೆ ಹಚ್ಕೋತಾನೇನ್ರಿ ಅವನು, ದಿನ ಹಚ್ಕೊಳೋದಿಲ್ಲ. ಅದಕ್ಕೆ ಅವ್ನು ಕೆಂಪು ಕೆಂಪು ಆಗತ್ಬಿಟ್ಟವು ಕೂದಲು. ಆ ಮನೆ ಸ್ಕೂಲ್ ಹೋಗ್ಕಂಡ್ರೆ ಡಿಸಿಪ್ಲಿನ್ ಇರ್ಬೇಕು, ಹಚ್ಚಿಸ್ಕೊಂಡು ಹೋಗುತ್ತದ. ಇನ್ನು ಗಂಡು ಒಟ್ಟು ಹಚ್ಚಿಸ್ಕೊಳಲ್ಲ. ಇನ್ನು ಚಳಿಗಾಲ ಮುಖ ಎಲ್ಲ ಚೇಂಜ್ ಆಗಾಕತ್ತೈತ್ರಿ ತನ್ನೊಂದು ತಿರ್ಗದ. ಹ್ಞೂ ಒಂದೇನಾಗತ್ತೆ ಅಂತೇಳಿ ನೋಡೋಣ ಅಂತ. ಈಗ ನಮ್ಮ ಅಡುಗೆ ಮನೆ ನೋಡ್ರಿ ಯಾವ ಆಕಾರ ಆಗೈತಿ. ಇವಾಗ ಕಾಳು ನೋಡ್ರಿ ಇಷ್ಟು ದೂರ ಇಟ್ಟೀನಿ, ನಿಲ್ಕೆ ಅವನಿಗೆ ತೊಗೊಂಡು ಹಾಕೊಂಡೋಗ್ಯಾನ. ಮೊಳಕೆ ಇನ್ನು ಇನ್ನು ಮುಂದೆ ಚಲೋ ಲೇಟಾಗಿ ಮಾಡ್ತೀನಿ, ಹಾಗಾಗಿ ಮುಚ್ಚಿಟ್ಟೀನಿ. ಓಪ
ಅಂದ ತೊಟ್ಟಿ.
ಇಲ್ಲಂತೂ ಬೆಳಿಗ್ಗೆ ಮನ್ವಿತಿಗೆ ಬಾಕ್ಸಿಗೆ ಮಾಡಿದ್ದು ಬಿಸಿ ಅನ್ನ ರೀ ಐತಿ. ಹಾಗೆ ಸ್ವಲ್ಪ ಅವನಿಗೆ ಅಂತೇಳಿ ಇಷ್ಟು ಮಾಡ್ಬೇಕಿತ್ತು, ಮಾಡ್ಬೋದಿತ್ತು, ಪಲ್ಯನ ಬೇಡ ಆಗಲ್ಲ ಅಂತೇಳಿ ಅವನಿಗೆ ಅಂತೇಳಿ ಸ್ವಲ್ಪ ಪಲ್ಯ ಮಾಡಿ ಇವತ್ತು ಅನ್ನ ಕಾಳು ಪಲ್ಯ ಕಳ್ಸೀನಿ. ಇದು ಮೊಳಕೆ ಬರಲಿ, ಹೇಗೂ ಬಂದಮೇಲೆ ಮತ್ತೆ ಸಂಜೆ ತಿಂತಾನಲ್ಲ ಅಂತೇಳಿ ಎತ್ತಿಟ್ಟೀನಿ ರೀ. ಇದು ಅವ್ನು ಪೂರ್ತಿ ಕಷ್ಟ ಪಲ್ಯ ಮಾಡಿದ್ದೆ. ಅದೇ ಹೆಚ್ಚಿರೋ ಅಂಥ ತರಕಾರಿ ಒಂದು ಸ್ವಲ್ಪ ಉಳ್ಳಾಗಡ್ಡಿ ಮೆಣ್ಸಿನ್ಕಾಯಿ ಹಂಗದವು. ಈಗ ಆಮ್ಲೆಟ್ ತಿಂದು ಎಷ್ಟೋ ದಿನ ಆತ್ರಿ, ದಿನ ತಿನ್ ಹಾಕ್ಕೋಬೇಕಂತೀನಿ ಆಗೋಲ್ದು. ಇವತ್ತು ಆಮ್ಲೆಟ್ ಹಾಕ್ಕೋತೀನಿ. ಈಗ ಕೆಲಸ ಭಾಳ ಐತ್ರಿ ಇವತ್ತು, ಕೆಲಸ ಮುಗ್ಸ್ಕೊಂಡು ಬಂದು ಅಡುಗೆ ಮನೆಗೆ ಬರ್ಬೇಕು ವಾಪಸ್ಸು. ಹಾಗೆ ಅದು ಕಾಳು ಪಲ್ಯ ಜೊತೆಗೆ ಮಧ್ಯಾಹ್ನ ಊಟಕ್ಕೆ ಚಪಾತಿ ಮಾಡ್ತೇನೆ ರೀ. ಚಪಾತಿ ಕಾಳು ಪಲ್ಯ ಭಾರಿ ಹೇಳಿ ಮಾಡಿಸ್ದಂಗೆ ಇರ್ತೈತಿ. ಚಪಾತಿ ಜೊತೆಗೆ ಎಗ್ ಬುರ್ಜಿ ಬಿಟ್ರೆ ಇದು ಏನದು ಉದುರು ಬ್ಯಾಳೆ ಪಲ್ಯ, ಇಲ್ಲಾಂದ್ರೆ ಈ ಥರ ಮೊಳಕೆ ಬಂದಿದ್ದು ಕಾಳು ಪಲ್ಯ ಭಾರಿ ಮಸ್ತ್ ಆಗುತ್ತೆ ಅಲ್ಲಪ್ಪಾಜಿ. ಸೊ ಭಾಳ ಮೊನ್ನೆ ಒಂದು ಮೂರು ದಿನದ ಹಿಂದೆ ಮಾಡಿದ್ದೆ, ಮನು ಬಾಕ್ಸಿಗೆ ಅಷ್ಟೇ ಮಾಡಿದ್ದೆ. ಒಂದೆರಡು ಉಳ್ದಿತ್ತು, ಮಧ್ಯಾಹ್ನ ತಿಂದಿದ್ದು. ಇವತ್ತು ಸ್ವಲ್ಪ ಜಾಸ್ತಿಯಾಗೆ ಮಾಡ್ತೀನಿ, ಮಧ್ಯಾಹ್ನ ಉಂಡು ರಾತ್ರಿಗೆ ಹಾಕೋ ಚಪಾತಿ ಆ ಥರ. ಯಾಕಂದ್ರೆ ಕಾಳು ಭಾಳ ಅದಾವೆ, ಇಷ್ಟು ಮಾಡಿಬಿಡ್ತೀನಿ. ಅಲ್ಲಿ ಹೊರಗಡೆ ನೋಡಿರಿ ಅಷ್ಟು ಬಂಡೆ ಇಟ್ಟೀನಿ. ಇನ್ನು ನೀರು ಜಾಸ್ತಿ ತುಂಬಿಸ್ಕೊಂಡೀನಿ, ಬಟ್ಟೆ ಅದಾವ ಅಂತೇಳಿ. ಯಾಕಂದರೆ ಇವತ್ತು ಶುಕ್ರವಾರ, ಇವತ್ತು ಬಂದಿದ್ದು ಮತ್ತೆ ಒಮ್ಮೆಲೆ ಯಾವಾಗ ಬರ್ತೈತೆ ಅಂದ್ರೆ ಮಂಗಳವಾರ ಬರ್ತಾವೆ ನೀರು. ಹಾಗಾಗಿ ಅಲ್ಲಿ ತುಂಬಿಸಿಟ್ಟೇನಿ ರೀ ನೀರೆಲ್ಲ ಭಾಳ ಭಾಳ ತುಂಬಿಸಿಟ್ಕೊಂಡೀನಿ. ಇಷ್ಟು ಬಟ್ಟೆ ತಿಕ್ ಬಾಂಡೆ ತಿಕ್ಕೊಂಡು ಬಟ್ಟೆ ಒಗೆದು ಅಡುಗೆ ಮನೆಗೆ ಬರ್ತೀನಿ ರೀ ನಾನು. ಅಷ್ಟೊತ್ತಿಗೆ ಕರೆಕ್ಟ್ ಹನ್ನೆರಡುವರೆ ಹಿಂಗಾಗುತ್ತೆ. ಅಷ್ಟೊತ್ತಿಂದ ಮಧ್ಯಾಹ್ನದ ಅಡುಗೆ ಮಾಡ್ಕೊಳ್ಳೋದು. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡಿರಿ. ಇವತ್ತಿನ ವ್ಲಾಗ್ಗಳಿಗೆ ಏನೇನೆಲ್ಲ ಐತಿ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ.
ಈಗ ಸ್ನೇಹಿತರೆ ಬಟ್ಟೆ ಬಾಂಡೆ ಎಲ್ಲ ಕೆಲಸ ಮುಗಿಸ್ಕೊಂಡು ಬಂದೆ. ಈಗ ಅಡುಗೆ ಮಾಡಾಕತ್ತೀನಿ. ಪಲ್ಯ ಬೆಳಿಗ್ಗೆ ಮಾಡಿದ್ದು ಐತ್ರಿ ನಮ್ಗೆ, ಅಷ್ಟೇ ಬಿಡ್ತೀನಿ. ಅವು ಮೊಳಕೆ ಇನ್ನೂ ಬಂದಿಲ್ಲ, ರಾತ್ರಿ ಬರ್ತಾವೆ. ರಾತ್ರಿಗೆ ಮಾಡಿಬಿಡ್ತೀನಿ ಮೊಳಕೆ ಕಾಳು ಪಲ್ಯ. ಹೇಗೂ ಚಪಾತಿ ಹಿಟ್ಟು ಜಾಸ್ತಿ ನಾದ್ಕೊಂಡೀನಿ, ಎರಡು ಹೊತ್ತು ಆಗಂಗೆ, ಹಾಗಾಗಿ ರಾತ್ರಿ ಮಾಡ್ತೀನಿ. ಈಗ ಒಂದು ಇಟೀಟ್ ಇಟೀಟ್ ಬರಾಕತ್ತೇವ್ರಿ ಅವು. ಹಾಗಾಗಿ ತನ್ನ ಬಂಗಾರ ಏನು ಮಾಡಾಕತ್ತಿ? ಆಟ ಆಡಾಕತ್ತಿ. ಇವತ್ತು ನಮ್ಮ ತನು ಯಾಕೆ ಏನೂ ಮಕ್ಕೊಂಡಿಲ್ಲ ರೀ, ಒಂದು ಆಟ ಆಡಾಕತ್ತೈತಿ.
ಒಮ್ಮೆ ಒಂದ್ ಇಲ್ಲಿ ಬಾ.
ಓ ನಾ ಇಲ್ಲಿ ಹಿಟ್ಟು ಕಲ್ಸಾಕತ್ತೀನಿ ಅಮ್ಮ, ತೊಗೊಂಬರಕ್ಕೆ. ಚಪಾತಿ ಚಪಾತಿ ಹಿಟ್ಟು ನಾದಾಗತ್ತೀನಿ. ಈಗ ನೋಡ್ರಿ ಚಪಾತಿನ ಕುತ್ಕೊಂಡು ಲಟ್ಸಿದೆ, ಇಲ್ಲಾಂದ್ರೆ ಕಾಲು ನೋವು ಬೆನ್ನು ಎರಡು ಬರ್ತಾವೆ ಅಂತೇಳಿ ಕುತ್ಕೊಂಡು ಇಷ್ಟು ಲಟ್ಟಿಸ್ಕೊಂಬಂದು ಈಗ ಬೇಯ್ಸಾಕತ್ತೇನೆ ರೀ. ಕಾದಿಲ್ಲ ಹಂಚು ಯಜಮಾನ್ರು ಇನ್ನೂ ಬಂದಿಲ್ಲ, ಅವ್ರು ಬರೋಷ್ಟೊತ್ತಿಗೆ ನಾ ಇಷ್ಟು ಬೇಯಿಸಿ ತೆಗೆದ್ನಂದ್ರೆ ಸೀದಾ ಊಟಕ್ಕೆ ಕುಂದ್ರಾಕ ಬರ್ತೈತಿ. ಸಣ್ಣದೈತೆ ಅನ್ಬೇಡ್ರಿ, ಕೊನೆಯದ್ದು.
ಸಕ್ಕರೆ ಆರತಿ ಮೇಣಬತ್ತಿ ಅಂತೀಯಲ್ಲ ನೀನು, ಏನು ಹೊಡ್ರಪ್ಪ ಗೌರಿ ಹುಣ್ಣಿಮೆ ಸಕ್ಕರೆ ಆರತಿ. ಈಗ ನೋಡ್ರಿ ಗೌರಿ ಹುಣ್ಣಿಮೆ ಅಲ್ರಿ ಇವತ್ತು, ಹಾಗಾಗಿ ಇಲ್ಲಿ ಸಕ್ಕರೆ ಆರತಿ ಹಚ್ಚಿದ್ರಿ ನಮ್ಮ ಅಂಗಡಿ ಕಡೆ. ಆಮೇಲೆ ಪ್ರತಿ ವರ್ಷ ಶಿಲ್ಪ ಬಾಡಿಗೆ ಮನೆಗಿದ್ದಾಗ ಅಂತಿದ್ಲು, ನಮ್ಮ ಸ್ವಂತ ಮನೆಗೆ ಹೋದ್ಮೇಲೆಲ್ಲ ಹಬ್ಬನ ಮಾಡೋಣ ಅಂಥೇಳಿ. ಮತ್ತು ಕೆಲವೊಂದು ಸಲ ಅವ್ರ ತವ್ರ ಮನೆಗೆ ಹೋದಾಗೆಲ್ಲ ಮಾಡ್ತಿದ್ಲು ರೀ ಇದು ಗೌರಿ ಹಬ್ಬನ. ಈ ಗೌರಿ ಹುಣ್ಣಿಮ್ಯಾಗ ಮೇನ್ ಉತ್ತರ ಕನ್ನಡದೊಳಗೆ ದಂಡಿ ಫೇಮಸ್. ದಂಡಿ ಅಂತೂ ಬೇಕೇ ಬೇಕು ರೀ, ಇದು ಇಲ್ಲ ಆರತಿ ಬೆಳಗಂಗಿಲ್ಲ ಹೆಣ್ಮಕ್ಳು ನಮ್ಮ ಸೈಡ್ ಮಾತ್ರ. ಹಾಗಾಗಿ ಶಿಲ್ಪಾಗ ಒಂದು ವಾರದಿಂದ ಜಗಳ ಗಲಾಟೆ ಅದೆಲ್ಲ ಮನಸ್ತಾಪ ಆಗಿತ್ತಲ್ಲ ರೀ. ಆಕೆಗೆ ಹೆಂಗಾರು ಮಾಡಿ ಒಂದು ಖುಷಿ ಖುಷಿ ಪಡಿಸ್ಬೇಕು, ಆಕೆ ಮುಖದಾಗ ಒಂದು ನಗು ತೋರಿಸ್ಬೇಕಂತೇಳಿ ಆಕೆಗೆ ದಂಡಿ ತೊಗೊಂಡು ಹೊಂಟೀನಿ ರೀ. ರೀಕ್ರಿಯೇಟ್ ಮಾಡ್ತೀನಿ ರೀ, ತವ್ರ ಮನೆಯಿಂದ ದಂಡಿ ತಂದಷ್ಟು ಫೀಲ್ ಆಗಿರ್ಬೇಕು ಆಕೆಗೆ, ಆ ಥರ ಪ್ಲ್ಯಾನ್ ಮಾಡ್ಕೊಂಡು ಹೊಂಟೀನಿ ರೀ. ಸರ್ಪ್ರೈಸ್ ಆಕೆಗೆ ಮನೆಗೆ ಹೋಗಿ ಈಗ ದಂಡಿ ನಾನಾ ಹಾಕಿ ಕಟ್ಟಿ ಆರತಿ ಬೆಳಗಿಸ್ಬೇಕಂತ ಪ್ಲಾನ್ ಐತಿ. ನೋಡ್ಬೇಕು ರೀ ಏನೇನಾಗುತ್ತೆ ಮನೆಗೆ ಹೋದ್ಮೇಲೆ.
ಎಷ್ಟು ಚಂದ ನೋಡ್ರಿ ಇನ್ನು ಈ ದಂಡಿ ಹೂವು ಭಾರಿ ರೀ ಇದು. ತಲೆ ಮೇಲೆ ಹಾಕೊಂಡ್ರೆ ಹೆಣ್ಮಕ್ಳಿಗೆ ಭಾಳ ಲಕ್ಷಣ ಅಂತ ಹೇಳ್ತಾರೆ. ಮದ್ವೆ ಮದ್ವೆ ಒಳಗಂತ ನಮ್ಮ ಉತ್ತರ ಕನ್ನಡದೊಳಗೆ ಬೇಕೇ ಬೇಕು. ಆಮೇಲೆ ದೊಡ್ಡವರಾದಾಗ ಅಂತಾರಲ್ಲ ರೀ, ಅವಾಗ ಇದು ಭಾಳ ಫೇಮಸ್ ನಮ್ಮ ಕಡೆ ದಂಡಿ. ಭಾಳ ಚಂದ ಕಟ್ತಾರೆ ಇದು. ಬಾಗಲಕೋಟೆ ಇದ್ರಕಿಂತ ಭಾಳ ಚಂದ ಕಟ್ತಾರೆ. ಇವ್ರು ಸಿಂಪಲ್ ಸೇವಂತಿಗೆ ದಂಡಿ ಕಟ್ಟಾಕತ್ತಿದ್ರು. ಮನೆಗೆ ಬಂದರೆ ನಮ್ಮ ತನು ಮುಂದೆ ಸರ್ಪ್ರೈಸ್ ಮಾಡೋಕ್ಕಾಗಲಿಲ್ಲ. ಎಲ್ಲ ನಮ್ಮ ತನು ಹೇಳ್ಬಿಟ್ಟ ಮಮ್ಮಿಗೆ ಪಪ್ಪ ಏನಂತ. ಮೊನ್ನೆ ಅವ್ರ ಮಮ್ಮಿಯವ್ರು ಅವ್ರ ಅವ್ವ ತಂದು ಸೀರೆ ಇತ್ತು ರೀ ಇದು, ಅದನ್ನ ಉಟ್ಕೊ ಅಂತ ಹೇಳ್ತಾ ಆಕಿನೂ ಖುಷಿಯಿಂದ ಉಟ್ಕೊಂಡ್ಲು. ಆಕೆಗೆ ಖುಷಿ ಆತು. ಒಟ್ಟಲ್ಲಿ ನಗು ಆಕಿನ ಮೊದ್ಲಿನ ಥರ ನೋಡ್ಬೇಕಂದು ಭಾಳ ಆಸೆ ಇತ್ತು. ಒಟ್ಟಲ್ಲಿ ಮೊದ್ಲಿನ ಥರ ಮುಖದಾಗ ಒಂದು ನಗುವಿನ ಕಳೆ ಬಂತ್ರಿ, ಖುಷಿ ಆತು ನನಗೂ. ಬರ್ರಿ ಈಗ ಮತ್ತು ಮುಂದೆ ಏನೇನು ಪ ಕಾರ್ಯಕ್ರಮ ಅಂತ ನೋಡ್ಕೊಂಬರೋಣ. ಮುಗಿತಿಲ್ರಿ ಮೇಡಮರ ಅಲ್ಲ ಸೀರೆ ಒಟ್ಟು ಏನೋ ಒಂದು ಮಸ್ತ್ ಆಗೈತೆ.
ಹ್ಞೂ ಹ್ಞೂ ಅವು ಮಣ್ಣು ಬಿಟ್ಟೋಗಿದ್ದಿದ್ದು ನಾನು ಕೊಟ್ಟೋದಾಗ ಅವ್ರ ದೀಪಾವಳಿ
ಹೌದಾ? ಜಂಪರ್ ಯಾವುದು ಏನೇನೇನು ಹಾಕೊಂಬಿಟ್ಟಿಯಲ್ಲ.
ಜಂಪರ್ ಬೇರೆ ಇದ್ರದ್ದು, ಮಿಸ್ ಮಿಸ್ ಮ್ಯಾಚಿಂಗ್ ಚಂದ ಆಗತ್ತಂತ ಉಟ್ಕೊಂಡೆ.
ಟೀಚರ್ ಆಗಿ ನೋಡಿ, ಟೀಚರ್ ಮಿಸ್ ಮ್ಯಾಚಿಂಗ್ ಮಿಸ್ ಮಿಸ್ ಆಗಿ ಈಗ ನಮ್ಮ ಮೇಡಮ್ ಇರೋದ್ ಕಡೆಗೆ
ಹ್ಞೂ ಹಾಗಾಗಿ ಮಾಡಬೇಕು ಬಿಡಕ್ಕೆ ಬರೋದಿಲ್ಲ. ಮನೆ ಸರಿ ಶಿ ಹ್ಞೂ ಮೊದಲನೇ ಸಲ ಬೆಳಗ್ಗೆ ನಿಮ್ಮ ಮನೆ ಸಲ ಶಿಗುಣಿ ಅಲ್ಲಿದ್ದೆ ನಾನು ಅಚಾನಕ್ಕಾಗಿ.
ಅದು ನಮ್ಮ ಸ್ವಂತ ಮನೆಯಲ್ಲಿ. ಹ್ಞೂ ಹೇಳು. ಹ್ಞೂ
ಅಲ್ಲಿ ನಮ್ಮ ಆದ್ಯನ ಕರ್ಕೊಂಡು ಹೋಗಿ ಬೆಳಗ್ಗೆ ಬಂದಿದ್ವಿ.
ಹ್ಞೂ
ಹಾಗಾಗಿ ಈಗ ಅದೀನಲ್ಲ ಮನ್ಯಾಗ, ಹಾಗಾಗಿ ಮಾಡಬೇಕು. ನಮ್ಮ ಸತಿಗೆ ಒಬ್ಬಾಕಿರ್ಲ ಆಟ ತಾನ ಅಲ್ಲೇ ಕರಂಗ್ ಹೋಗಿ ಅದ್ರ ಬೆಳ್ಕೊಂಬರ್ತಾವ ಒಂದಿಷ್ಟು ಅರ್ತಿ ತಿಂದಿರ್ತಾನ ಅಪ್ಪ.
ಹ್ಞೂ ಕೊರಮನ ಗುಡಿಗೆ ಹೋಗಿ.
ಹಾಂ, ಕರಮ್ ಗುಡಿಗೆ ಅಲ್ಲಿ ಅಲ್ಲಿ ಹತ್ರ ಐತಲ್ಲ, ಅಲ್ಲೇ ಬೆಳ್ಕೊಂಬಂದಿರ್ ಬೆಳ್ಕೊಂಬಂದಿರ್ತಾವ.
ಹ್ಞೂ ಹ್ಞೂ
ಇನ್ನು ನನಗೇನು ಇಲ್ಲೇ ಅಟ್ಲೀಸ್ಟ್ ನಮ್ಮ ತುಳಸಿ ಜೇಜಿ ಅದ.
ಹ್ಞೂ ತುಳಸಿ ಕಟ್ಟೆಗೆ ಜಗಲಿ ಮೇಲೆ ಬೆಳಗಬೇಕು.
ಜಗಲಿ ಮೇಲೆ ತುಳಸಿ ಕಟ್ಟಿ ಬೆಳಗ್ಬೋದು, ಅದಕ್ಕೆ ಇರಲಿ ಅಂತೇಳಿ ಪತ್ಲ.
ಹ್ಞೂ ಆಗಲ್ಲ ನಾನು ಅದಕ್ಕೆ ಆರತಿ ತಂದೇನ್ರಿ, ರೆಡಿ ಮಾಡ್ಕೊ.
ಈಗ ಯಜಮಾನ್ರು ನಾನು ಹೆಂಡತಿ ಸಲುವಾಗಿ ನಿಂತು ದಂಡಿ ಕಟ್ಟಿಸ್ಕೊಂಬಂದಾರೆ.
ಹ್ಞೂ
ದಂಡಿ ಹಾಕಿ ನನಗೆ ಆರತಿ ಬೆಳಗ್ಗೆ ನಾನು ಅದಕ್ಕೆ ಒಂಥರ ಎಷ್ಟೋ ಸಣ್ಣರಿದ್ದಾಗ ಆಗಿದ್ದು ಅದು. ದಂಡಿ ತರ್ಬೇಕಂತ ಜಗಳ. ಎಷ್ಟು ಮನೇಸ್ ಮನೇಸ್ ತರೋಕ್ಕಾಗಲ್ಲ ಅದು ಬಾರಿ ಅವಾಗೆಲ್ಲ ಬಡತನ, ಒಬ್ರಿಗೆ ಯಾರಿಗೆ ತರ್ಬೇಕಂದ್ರೆ ಭಾಳ.
ಹ್ಞೂ ಹ್ಞೂ ಹ್ಞೂ
ಹಾಂ, ಹಂಗಾಗಿ ನಾನು ನಾನು ದಂಡಿ ಹಾಕೊಳಕತ್ತಿದ್ದು ಸೀಮಾನ ಕಾರ್ಯದ ಬಿಟ್ರೆ ಇದ ನಾನು ದಂಡಿ ಹಾಕೊಳಕತ್ತಿದ್ದು ಗೊತ್ತೈತಿ.
ಹ್ಞೂ ಹ್ಞೂ ಹೌದಾ? ಹ್ಞೂ
ಅದು ಬಿಟ್ರೆ ಹಾಕೊಂಡೇ ಇಲ್ಲ ಅವು.
ಹ್ಞೂ ನಾವು ಅಲ್ಲಿ ನೀನು.
ಮದುವೆ ಹಾಕೊಂಡಿಲ್ಲ ನಾನಾ ಮದುವೆ ಹಾಕೊಂಡಿಲ್ಲ.
ಹ್ಞೂ
ಒಮ್ಮರ ಸೀರೆ ಕನಕ ಹಾಕಿದ್ರು ಅಷ್ಟೆ.
ಹೆಂಗಿದ್ದೆ ಅಂಡಿ ಬಿಚ್ಚು
ನೀವು ಶಾವಂತಿಗೆ ಒಂದು ದಂಡಿ ತಂದಾರ ನೋಡ್ರಿ ನಮ್ಮ ಯಜಮಾನ್ರು. ತಾ ಸುದಿಗೆ ಐತನ.
ಇಲ್ಲ ಬಿತ್ತದಾಗೈತೆ ಹಂಗೆ. ಐದು ಮಂದಿ ಮುಟ್ಟಿಸ್ತಾರಲ್ಲ ಹಿಂಗೆಲ್ಲ ಅದಾರ ಐದು ಮಂದಿ.
ಹಾಂ, ಐದು ಮಂದಿ ಎಲ್ಲಿ ತರ್ತೀನಿ ನಾನಾ ಬೇಕಿದ್ದೇನೆ ಎಲ್ಲ ನಾನು.
ಐದು ಗೀತ್ ನೀನು ಹಿಂಗೆ
ಹ್ಞೂ
ಏನು ಮಾಡೋದು ಇದು?
ಹಿಂದೆ ತೊಗೊಂಡು ಕಟ್ರಿ. ಈ ಕಡೆ ಒಂದು ದಾರ ಕೊಟ್ಟಿರ್ಬೇಕಲ್ಲ.
ಕೊಟ್ಟಿರೋ ದಾರ ಇಲ್ಲಿ ಇಲ್ಲೊಂದು ಹಿಂಗೆ.
ಹಾಂ, ಇಲ್ಲ ಇಲ್ಲ. ಹ್ಞೂ ಹಾಂ, ಕರೆಕ್ಟ್ ಐತಿ.
ಪರಿ ಪರಿ.
ಹ್ಞೂ, ಮೇಲೆ ಹಿಂಗೆ ಹಾಕಿರ್ತಾರೆ ಹಳದ. ನಮ್ಮ ಉತ್ತರ ಕರ್ನಾಟಕ ಕಾರ್ಯಕ್ರಮದಾಗ ಇದು ಮುಖ್ಯ ರೀ ದಂಡಿ.
ಕಡ್ಲಿ ಸರ್ ಸರ್ಗಂಟು ಹಾಕ್ಲ?
ಹಾಂ ಕ ಹಾಂ, ಇಂಚು. ಹಾಂ, ಸಾಕು.
ಸಾಕಾ?
ಹಾಂ, ಸಾಕು.
ಹಾಂ, ಅವು ಗುಲಾಬಿದಲ್ಲಿ ಬಿಚ್ಚು ಅದಾನ.
ದೇ ಜೇಜಿಗೆಲ್ಲ ಏರ್ಸ್ಬಿಟ್ಟು ನಾನು, ದೇವರಿಗೆ ಸಾಲಿಲ್ಲ. ಹೆಂಗದು ಇನ್ನು ಮುಂದೆ ಕೆಳಗಿನ ಸ್ವಲ್ಪ.
ಹಿಂದಕ್ಕೆ ಹಿಂದೆ ಹಿಂದಕ್ಕೆ ಅದ.
ಹಾಂ, ನಮ್ಮ ಓಕೆ.
ಇಲ್ಲೊಂದು ಕಲರ್ ಕಲರ್ ಗುಲಾಬಿ ಆಗ್ಬೇಕಿತ್ತು.
ಹಾಂ,
ಇಲ್ಲ ಗುಲಾಬಿ ದೇವ್ರಿಗೆ
ಗುಲಾಬಿ ಇಲ್ಲ. ಹೆಂಗೆ ಚಂದ ಮಾಡ್ಯಾರ. ಸೇವಂತಿಗೆ ದಂಡಿ ವಜ್ಜೆ ಹಾಕೊಂಬತ್ತೆ, ಅದಕ್ಕೆ ಬಿಡಿ ಬಿಡಿ ಕಟ್ಟಿರ್ತಾರೆ ಅವ್ರು.
ಸೆಂಟರ್ ಇಲ್ಲ.
ಹಾಂ, ಇಡು.
ಇದ್ರ ಚಂದ ದಂಡಿ ಅಲ್ಲೊಂದು ಇಲ್ಲೊಂದು ಬೇರೆ ಹೂವು ಆಗ್ಬೇಕು ಅವು.
ಹಾಂ, ಹೂ ಕುಡ್ಸಿ, ಇಲ್ಲಾಂದ್ರೆ ಇದು ಪರ್ಪಲ್ ಇದೆ ಹಗ್ಲಂದು ಸ್ಟಾರ್ ಥರ ಅದನ್ನ ಕೊಟ್ಟಿರ್ಸಿರ್ತಾರೆ.
ಹಾಂ ನೋಡಿ ಈಗ. ಹಾಂ, ಈಗ ಒಂದು ಕಡೆ ಬಂದು
ಸರಿ ಕಾಣಲ್ಲ. ಹಾಂ, ಇಲ್ಲ ಕಡೆ ಬಂತ ಅಸಹ್ಯ ಗೊತ್ತಾಗೋದು.
ಹೇಳ್ತಾರೆ ನೋಡ್ದ. ಹಾಂ, ದಂಡಿ ಹ್ಞೂ ರೆಡಿನಾ? ಆರತಿ ರೆಡಿ ಮಾಡ್ಕೊಂಡು
ಹ್ಞೂ, ಆಯ್ತು. ಹ್ಞೂ, ನೋಡ್ರಿ ಎಷ್ಟು ಪುಣ್ಯ ಮಾಡೀನಿ ನಾನು. ನನ್ನ ಗಂಡ ಆರತಿ ಹಾಕಿ, ಆ ಸಾರಿ ದಂಡಿ ಹಾಕಿ ಆರತಿ ಬೆಳಗ್ಸಾಗುತ್ತೆ ಅನ್ನಕತ್ತೀನಿ. ಮಗಳು ಇದ್ದಿದ್ರೆ ನಾನೇ ಮಾಡ್ತಿದ್ದೆ.
ನಡಿ.
ಆಯ್ತಾ, ಬರ್ರಿ.
ಟಾಟ.
ಹ್ಞೂ, ಆರತಿ ನೋಡ್ರಿ ಎಷ್ಟು ಚಂದ ಚಂದ ಅದಾವು. ಚ ಹಾಂ,
ಎರಡು ನೂರು ರೂಪಾಯಿ ಕೆ ಜಿ ಅಂತ. ಒಂದು ಪಾವು ಕಿಲೋ ಮತ್ತು ನೀನು ಸಣ್ಣ ಬೇಕದಿ.
ಸಕ್ಕರೆ ಆರತಿ ಗೈ ಚಂದ ಚಂದ ತೇರು ಇದು ಭಾರಿ ಐತಿ.
ತೇರಿದೆ ಒಂದು ತೇರು ಎರಡು ಜೋಡು ಏನೇನು ಅಂತಾರೆ ಇವಕ್ಕೆ.
ಹ್ಞೂ, ಅವೆಲ್ಲ ನೆನಪಾಗ್ತೀವಿ.
ಅದ್ರಾಗ ಮೂರು ಕಲರ್ ತೊಗೊಂಬಂದೆ ನೋಡು.
ಹಾಂ, ಮೂರು ಕಲರ್ ತಂದಾರ, ವೈಟು, ಯೆಲ್ಲೋ, ಏ ನಾಲ್ಕು, ಕ್ರೀಮು, ಪಿಂಕ್, ನಾಲ್ಕು ಕಲರ್ ತಂದಾರ.
ಹ್ಞೂ
ಈಗ ಇದ್ರೊಳಗೆ ದೀಪ ಹಚ್ಕೊಂಡು ಬರ್ತೇನೆ ರೀ. ಇವ ಇವ ಅಲ್ಲೆಲ್ಲ ಒನ್ ನಂಬರ್ಗೆ ಹೋಗ್ತಿದ್ವಿ ಹಳ್ಳ್ಯಾಗ ನಾವು.
ಹ್ಞೂ
ಇಲ್ಲಿ ಈಗ ಇದು ಯಾವ ಹೂವು ಐತೆ ಅದನ್ನ ಹಾಕೋದಷ್ಟೇ. ಹೋಗಿ ದೀಪ ಹಾಕೊಂಬರ್ತೀನಿ.
ಹ್ಞೂ ರೆಡಿನಾ?
ಹ್ಞೂ, ರೆಡಿ ರೀ.
ದೀಪ ದೊಡ್ಡ ಪ್ಲೇಟ್ನಾಗ
ಪ್ಲೇಟ್ನಾಗ ದೀಪ ದೊಡ್ಡ ನಮ್ಮ ಮನ್ಯಾಗ ಇರೋದ ಅಂತ ಅದಾವ್ರಿ.
ಜಗಲಿ ಮೇಲೆ ತೊಗೊಂಡು ಆರತಿ ಹಚ್ಬೇಕಿತ್ತು.
ಆರ್ತಿಂದ ಇವನು ಪಣತಿನ ಹಚ್ಕೊಂಡು ಹೋಗೋದು ನಾವು.
ಹೌದಾ?
ಹ್ಞೂ
ಹ್ಞೂ, ಬೆಳಗ್ಗೆ ಮೊದಲು ಜಗಲಿ ಇಲ್ಲೇ ಗೊರ ಹೋಗಂಗ ಅಲ್ಲೇ ಇಲ್ಲೇ ಹಾಡ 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 ಆಡ್ತಾರಲ್ಲ, ಬರ್ತಿಲ್ಲ ನಿಂಗೆ ಹಾಡು.
ಹ್ಞೂ ಹಾಡು ಬರ್ತಾ ಫಸ್ಟ್ ಅಲ್ಲಿ ಬೆಳ್ಕೊಂಬರೋಣ ಒಳಗೆ, ಆಮೇಲೆ ಬರ್ತಾರೆ.
ಹೌದ್ರಾ?
ಹ್ಞೂ,
ನಡ್ರಿ.
ಟ್ಯಾನ್ ಟ್ಯಾನ್ ಟ್ಯಾನ್.
ತಡಿ. ಹ್ಞೂ
ತೋರಿ ತವರಿ ಮೂರು ಗಂಟೆ ಕಬ್ಬು, ಕಾಟನ್ ಸೀರೆ, ಗೌರಿ ಗೌರೆಳ್ಳ, ಗಣಪತಿ ಮೂರೆಳ್ಳ, ಛತ್ರ ಗೊಂಬೆಳ್ಳ, ಹೋಗ್ಬಾ ಗೌರಿ ಸಾಯ್ಬಾ ಗೌರಿ, ಸಗ ಸಗ ಮಳೆ ಬರಲಿ, ಅದ ನಮ್ಮ ಗೌರವ ಬೆಳಗ ಬನ್ನೀರೇ. ಗೌರಿ ಗೌರಿ ಮ್ಯಾಣ ಗೌರಿ, ಕುಂಕುಮ ಗೌರಿ, ಕುದಾರಿ ಗೌರಿ, ಅಣ್ಣಂತ ಅವ್ರಿ ಕೋಲವ್ರಿ, ತಮ್ಮನಂತ ತವ್ರಿ ಕೋಲ್ ತವ್ರಿ, ಹೋಗ್ಬಾ ಗೌರಿ ಸಾಯ್ಬಾ ಗೌರಿ, ಸಗ ಸಗ ಮಳೆ ಬರಲಿ, ಅದ ನಮ್ಮ ಗೌರವ ಬೆಳಗ ಬನ್ನೀರಿ. ಇವತ್ತ ಅದಕ್ಕೆ ಇದನ್ನ ಬೆಳಗಬೇಕು ದೇವ್ರಿಗೆ. ನಿಲ್ಸು.
ಹ್ಞೂ
ದೇವ್ರಿಗೆ ಹಿಂಗತೆ ಹೂವು ಹಾಕೋದ ಚಂದ ನೋಡಿ ಅಲ್ಲ, ಹಂಗೆ ಏರ್ಸೋಕ್ಕಿಂತ ಹಿಂಗೆ ಹೂವು ಹಾಕ್ಬೇಕು ಅಲ್ಲ ಚಂದ.
ಹ್ಞೂ ಹ್ಞೂ
ಸ್ನೇಹಿತರೆ, ಹೇಗಿತ್ತು ನೋಡ್ರಿ ನಮ್ಮ ಸಿಹಿ ಹುಣ್ಣಿಮೆ, ಸಾರಿ ಗೌರಿ ಹುಣ್ಣಿಮೆ, ಸಾರಿ ಗೌರಿ ಹುಣ್ಣಿಮೆದು.
ಈಗ ಒಂದು ಅಲ್ಲಿ ಗೌರಿ ಹುಣ್ಣಿಮೆ
ಈ ನನಗೆ ಯಾರು ತಂದು ಆರತಿ ತಂದರು, ನಮ್ಮ ಯಜಮಾನ್ರು ತಂದರು ಅವರು. ಮದುವೆಗಿಂತ ಮುಂಚೆ ತರೋದು ಮತ್ತು ಆಗಲಿಲ್ಲ, ಎಲ್ಲ ಮದುವೆ ಆದ್ಮೇಲೆ ತಂದು ಮುಡ್ಸಿದ್ರು. ಮದುವೆ ಆದ್ಮೇಲೆ ಎರಡು ಮಕ್ಳು ಆದ್ಮೇಲೆ ತಂದಾರ. ಏನು ಒಂಬತ್ತು ವರ್ಷ ಬರಾಕುಂತೆ, ಒಂಬತ್ತು ವರ್ಷ ಮುಗಿಯಕ್ಕೆ ಬಂತು ಈಗ.
ಎಂಟು ಮುಂದೆ ಒಂಬತ್ತರ ಆಗಿತ್ತು.
ಹ್ಞೂ
ಮುಂದಿನ ತಿಂಗಳು ಮತ್ತೆ ಒಂಬತ್ತು ವರ್ಷ ಮುಗಿತಿತ್ತು ಮದುವೆಯಾಗಿ.
ಹ್ಞೂ
ಏನು ಮಾಡ್ಬೇಕಂದ್ರೆ ಅವಾಗೆಲ್ಲ ಸ್ವಂತ ಮನೆ ಒಂದು ಮಾಡ್ಬೇಕು, ಸ್ವಂತ ಮನೆ ಒಂದು ಮಾಡ್ಬೇಕು ಅಂತೇಳಿ ಬಾಡಿಗೆ ಮನೆಗೆ ಇದ್ದಾಗ ಎಲ್ಲರೂ ಹೋಗಿ ಹಚ್ಕೊಲಿಲ್ಲ, ಎಲ್ಲಿ ಗೌರವನ ಹಿಡಿತಾರ ಗಂಗವ್ವನ ಕುಂದಿರ್ತಾರ ಅಂತ ಗೊತ್ತಿಲ್ಲ.
ಅಂತ ಅಂತೀವಿ.
ಹಂಗೆ ಒಂದೇ ಬಂದಿತ್ತು. ಈ ಸಲ ಈ ಮನೆಗೆ ಬಂದಮೇಲೆ ಪ್ರತಿಯೊಂದು ಹಬ್ಬನೂ ಮಾಡತ್ತಲ್ರಿ, ಹಾಗಾಗಿ ಈ ಹಬ್ಬನ ಮಾಡಲಿ ಅಂತೇಳಿ ನಾನು ಆರತಿ ಮತ್ತು ಹೂವು ದಂಡಿ ಎಲ್ಲ. ಹಾಗಾಗಿ ನಮ್ಮ ಮನೆಗೆ ಒಂದು ಹೆಣ್ಣು ಪಕ್ಷಿ ಐತಲ್ಲ, ನಮ್ಮ ಅದೃಷ್ಟಕ್ಕಂತೂ ಅದೃಷ್ಟ ದುರದೃಷ್ಟ ನಮಗಂತೂ ಹೆಣ್ಣು ಮಗು ಅಂತೂ ಇಲ್ಲ, ಅದೊಂದು ಕೊರತೆನೇ ಐತಿ, ಕಾಡ್ತೈತೆ ನಮ್ಗೆ.
ಹ್ಞೂ
ಆದ್ರೆ ನಮ್ಮ ಕೈಯಿಂದ ಅಲ್ರಿ, ದೇವ್ರ ಕೈಯಿಂದ. ಹೆಣ್ಣು ಬೇಕಂದ್ರೆ ಹೆಣ್ಣು ಕೊಡೋಂಗಿಲ್ಲ, ಗಂಡು ಬೇಕಂದ್ರೆ ಗಂಡು ಕೊಡೋಂಗಿಲ್ಲ ದೇವ್ರು. ಅದು ಅವನ ಇಚ್ಛೆ. ಅದೊಂದು ಯಾವಾಗಲೂ ಬೇಸರದ ಸಂಗತಿ.
ಬೇರೆ ಹೆಣ್ಣು ಪಾಪುಗಳು ನೋಡಿದ್ರೆ ಭಾಳ ಫೀಲ್ ಆಗ್ತಿರ್ತೈತಿ, ನಮ್ಗೊಂದು ಪಾಪು ಇದ್ರೆ ಅಂಥೇಳಿ. ಹಂಗಂತ ನಮ್ಮ ಮಕ್ಕಳ ಮೇಲೆ ಜೀವ ಇಲ್ಲ, ಗಂಡು ಮಕ್ಕಳ ಮೇಲೆ ಜೀವ ಇಲ್ಲ ಅಂತ ಜೀವ ಇಲ್ಲ ಅಂತಲ್ಲ. ಹಿಂಗೆ ಆರ್ತಿಗೊಂದು ಕೀರ್ತಿಗೊಂದು ಇದ್ದರೆ ಹಿಂಗೆ ಆಕೈತು.
ಮನುಷ್ಯಾಗ ಅದ ಇಲ್ಲದ್ರ ಕಡೆ ಎಳಿತೈತಿ ಗಮನ, ಸ್ವಲ್ಪ ಇರ್ಬೇಕಿತ್ತು ಅಂತೇಳಿ.
ಹೋಗ್ಲಿ ಬಿಡ್ರಿ, ಇನ್ನು ನಮ್ಮ ಪಾಪು ಇದನ್ನು ದೊಡ್ಡದಾಗಿಲ್ಲ, ಇನ್ನೂ ಸಣ್ಣ ಬೇಬಿ ಐತಿ, ಅದಕ್ಕೆ ಇದು ಪಾಪುಗ.
ಹ್ಞೂ ಆರತಿ ನಡೀತದೆ
ಹ್ಞೂ
ಪಾಪ ಮನೆ ಒಂದು ಐತೆ ಅಂತೇಳಿ ತಂದಿದ್ರು. ಶುಕ್ರವಾರ ಮಾಡಿದ್ರೆ ಅಷ್ಟ ಮಾಡಿದ್ರೆ ಆಯ್ತು ಅಂದ್ಕೊಂಡು ಇವರು ಡ ಆರತಿ ತರೋದು ದಂಡಿ ತರೋದು ಗೊತ್ತು ಅಂದ್ಕೊಂಡಿದ್ದೇ ಇಲ್ಲ ನಾನು. ಯೋಚನೆ ಕನ್ಸು ಮನ್ಸಾಗ ಅಂದ್ಕೊಂಡಿದ್ದಿಲ್ಲ ತಂದು ನನ್ಗೆ ಹಾಕಿ ಈ ಥರ ಆರತಿ ಬೆಳಗ್ತಾರೆ ಅಂತೇಳಿ ಖುಷಿ ಆಯ್ತು ಒಂಥರ. ನಾ ಅಂತೂ ನಿಜ ಹೇಳ್ತೀನಿ, ನನ್ನ ಜೀವನದಾಗ ಒಮ್ಮೆ ಇನ್ನೂ ದಂಡಿನ ಹಾಕ್ಕೊಂಡಿದ್ದಿಲ್ಲ ನಾನು.
ಹ್ಞೂ
ನಾವು ನಾಲ್ಕು ಜನ ಹೆಣ್ಮಕ್ಳು ಯಾರು ತರ್ಬೇಕು ಯಾರು ಬಿಡ್ಬೇಕು, ನಮ್ಮ ಎಲ್ಲರೂ ಜಗಳ ಮಾಡ್ತಿದ್ವಿ ಒಬ್ರಿಗೆ ತಂದ್ರೆ.
ನಾವಾಗಿಂದಷ್ಟು ಬಡತನ ಇತ್ತು ಪಾಪ ಊರು
ಹಾಗಾಗಿ ಹಾಕ್ಕೊಂಡಿದ್ದೇ ಇಲ್ಲ ನಾನು ದಂಡಿನ, ಹೇಳಿದ್ನಲ್ಲ ಆಗಲ್ಲ.
ಶ್ರೀಮಂತ ಕಾಲದಾಗ ನಮ್ಮ
ಒಮ್ಮೆಲೆ ನಾನು ಸೀರೆ ಕರಿಯಕ್ಕೆ ಬಿಟ್ಟರೆ ಇವತ್ತು ಹಾಕ್ಕೊಂಡಿದ್ದು ನಾನು ದಂಡಿನ.
ಕುಬ್ಸದ ಸೀರೆ ಕುಬ್ಸ ಕಾಣ ಯಾವ್ದೋ ಒಟ್ಟು ಅವಾಗ ಒಂದು ಸಲ ಸೀರೆ ಶ್ರೀಮಂತ ಮಾಡುವಾಗ ಹಾಕ್ತಂದಿತ್ತು ದಂಡಿ ಅವ್ರ ಅವ್ರ ಬ ಅದು ಬಿಟ್ಟರೆ ಈಗ ಚಂದ ಅನ್ನಿಸ್ತದೆ ನೋಡೋದು ಮಾಡೋದಲ್ಲಿ ವಿಡಿಯೋ ಹಿಡಿದು ನೋಡೋದು.
ಇಷ್ಟ ಆಯಿತು ಸ್ನೇಹಿತರೆ.
ಪುಯ.
ಸ್ನೇಹಿತರೆ, ಈಗ ಮಧ್ಯಾಹ್ನದ ಊಟ ಮಾಡಿದ್ವಿ ರೀ. ನೀವು ಎಲ್ಲ ನಿನ್ನೆ ಮೊನ್ನೆ ಮೊನ್ನೆ ಒಂದಿಷ್ಟೆಲ್ಲ ವಿಡಿಯೋ ನೋಡ್ಕೊತಾ ಬಂದಿರಿ. ನಾವು ನಿನ್ನೆ ಮನೆ ನೋಡ್ಕೊಂಬಂದ್ವಿ. ಆ ಮನೆಗೆ ಅವರು ಬಾಡಿಗೆ ಅದೇನೇ ಹೇಳಿದ್ದಲ್ಲ, ವಾಪಸ್ಸು ಫೋನ್ ಮಾಡಿ ಬಾಡಿಗೆದು ತಿಳಿಸಿದ್ರು, ಬಾಡಿಗೆ ರೆಂಟ್ ಬಾಡಿಗೆ ಎಷ್ಟು ಅಂತೇಳಿ. ಯಪ್ಪ, ನಿಜ ಹೇಳ್ತೀನಿ ಸ್ನೇಹಿತರೆ, ನಿಜ ಹೆಂಗೆ ಶಾಕ್ ಆಯ್ತು ಗೊತ್ತಾ ನನಗೆ. ನಾವು ಬಾಡಿಗೆ ಮನೆ ಎಂಟು ವರ್ಷಗಟ್ಟಲೆ ಬಾಡಿಗೆ ಮನೆಗೆ ಅದೀವಿ ಬಿಡ್ರಿ. ಇದೊಂದು ವರ್ಷ ಹಿಂಗೆ ನಾವು ಸ್ವಂತ ಮನೆಗೆ ಬಂದು ಈಗ ಎಂಟು ವರ್ಷಗಟ್ಟಲೆ ಅದೀವಿ ನಾವು ಬಾಡಿಗೆ ಮನ್ಯಾಗ. ಆದ್ರೆ ಇಷ್ಟ ಡಬ ಇದು ಇದೇನು ಡಬಲ್ ಬೆಡ್ರೂಮ್ ಇತ್ತಲ್ಲ ರೀ, ಸೇಮ್ ಟು ಸೇಮ್ ಅಂಥ ಮನ್ಯಾಗ ಇದ್ದೀವಿ ನಾವೆಲ್ಲ. ಆದ್ರೆ ಒಂದೇ ವರ್ಷದಾಗ ನಮ್ಗೆ ಎಷ್ಟು ವ್ಯತ್ಯಾಸ ಅನ್ಸಕತ್ತೈತೆ ನೋಡಿ ಈಗ, ಎಷ್ಟು ಜೆ ಜಂಪ್ ಆಗ್ಯಾವ ರೇಟ್. ಇದು ಸೇಮ್ ಸೇಮ್ ಮನಿನ ರೀ ನಾವು ಇದ್ದಿದ್ದು ತನು ಸಾಂದಿದ್ದಾಗ ಎಷ್ಟು ನಾಲ್ಕು ಸಾವಿರ ಮೂವತ್ತೆಂಟು ನೂರು ಮೂರು ಸಾವಿರ ಸುದ್ ನಾಲ್ಕನ ನಾಲ್ಕು ಸಾವಿರ ರೂಪಾಯಿ ಕೊಟ್ಟಿದ್ದು ರೀ ನಾವು.
ನಾಲ್ಕು ಸಾವಿರ ರೂಪಾಯಿ. ಹ್ಞೂ
ಇದು ಡಬಲ್ ಬಿ ಬಿ ಎಚ್ ಕೆದ. ಭಾಳ ಅಂದ್ರೆ ಭಾಳ ಗಾಬರಿ ಐತಿ. ಇವರು ಈ ಮನೆಗೆ ಬಾಡಿಗೆ ಎಷ್ಟಪ್ಪ ಅಂದ್ರೆ ಏಳುವರೆ ಸಾವಿರ ರೂಪಾಯಿ ಬಾಡಿಗೆ ಅಂತ್ರಿ. ನಾನು ತಂಡ ಹೊಡೆದ್ಬಿಟ್ಟೆ, ಯಪ್ಪ ಏಳುವರೆ ಸಾವಿರ ರೂಪಾಯಿ ಪ್ಲಸ್ ಇವ್ರ ಅಂಗಡಿ ಬಾಡಿಗೆ, ಇವ್ರ ಅಂಗಡಿದು ತಿಂಗ್ಳಿಗೆ ಏಳು ಸಾವಿರ ರೂಪಾಯಿ, ಹದಿನಾಲ್ಕು ಸಾವಿರ ರೂಪಾಯಿ ಇವ್ರು ಬರೀ ಬಾಡಿಗೆನೇ ಕಟ್ಟೋದಾಗತ್ತೆ.
ಹ್ಞೂ
ಇನ್ನು ಮತ್ತು ಲೋನು ಗೀನು ಅದಾವೆ ಮನೆವು, ಗೋಲ್ಡ್ ಲೋನು ಅವೆಲ್ಲ. ನಂಗಂತೂ ಏನಪ್ಪ ಇದು, ಇದು ಹೊಡೆದಾಡ್ಲಿಕ್ಕೆ ಕಡ್ದಾಡ್ಲಿ ಸ್ವಂತ ಮನೆ ಏನಾರು ಯಾಕಲ್ಲಿ ಸ್ವಂತ ಮನೆ ಬೇಷ್ ಅನ್ನಂಗೆ ಆಗ್ಬಿಡ್ತ್ರಿ. ನಿಜ ಕಷ್ಟ ಐತಿ ಜೀವನ ಬಾಡಿಗೆ ಮನೆದು.
ಇಂಥ ಮನೆ ನಾವು ನಮ್ಗೆ ಮನೆ ಇಷ್ಟ ಆಗೈತೆ ರೀ. ಇದಕ್ಕೂ ಮುಂಚೆ ಒಂದು ಮೂರು ನಾಲ್ಕು ಮನೆ ನೋಡೇ ನೋಡ್ಯಾರ ಇವ್ರು, ಅಲ್ಲೇ ಹೋದಲ್ಲ ಹೋದಲ್ಲ ಅದು ಎಲ್ಲದಕ್ಕೂ ನಾನು ಕರ್ಕೊಂಡು ಹೋಗಿಲ್ಲ ಖರೆ. ಇದು ಇಷ್ಟ ಆಗಿದ್ದಕ್ಕೆ ಅವ್ರು ನೋಡ್ಬಾ ಈ ಮನೆ ಚಂದ ಚಲೋ ಐತಿ, ಅನುಕೂಲ ಐತಿ ಎಲ್ಲದಕ್ಕಂತ ಕರ್ಕೊಂಡು ಹೋದ್ರು. ಅದಕ್ಕೂ ಮುಂಚೆನೂ ನೋಡೇ ನೋಡ್ಯಾರ, ಅವ್ರಿಗೆ ಮನ್ಸಾಗಿಲ್ಲ ಅದು. ಇದು ಇಷ್ಟ ಆಗಿದ್ದಕ್ಕೆ ಹೋಗಿ ನೋಡ್ಕೊಂಬಂದ್ವಿ. ನಾನು ನಾ ಹ್ಞೂ ಹ್ಞೂ
ನಾನು ಒಂದು ನಾಲ್ಕೂವರೆ ಭಾಳ ಅಂದ್ರೆ ಐದು ಸಾವಿರ ರೂಪಾಯಿದೊಳಗೆ ಸಿಗ್ತೈತಿ ಅಂತ ಅಂದ್ಕೊಂಡಿದ್ದೆ ರೀ ನಾ. ಆದ್ರೆ ಅದು ಇದಕ್ಕಿಂತ ಮುಂಚೆ ನಾನು ನಾಲ್ಕು ಸಾವಿರ ರೂಪಾಯಿ ಮನೆ ಬಾಡಿಗೆ ಒಳಗೆ ಅದೇನು ಅಂತಂದ್ರೆ ಅವಾಗ ಒಳ್ಳೆ ವ್ಯಾಪಾರ ಇತ್ತು ರೀ.
ಏಳುವರೆ ಸಾವಿರ ರೂಪಾಯಿ ಅಂತ್ರಿ. ಅಯ್ಯೋ
ಅವಾಗ ಅಂಗಡಿಗಳು ಕಡಿಮೆ ಇದ್ದು ರೀ. ಈ ಚಾದ ಅಂಗಡಿ ಹೆಂಗೆ ಅಂತಂದ್ರೆ ಆಜು ಬಾಜು ಕಾಯಿಪಲ್ಲೆ ಅಂಗಡಿ ಆಗ್ಬಿಟ್ಟವ್ರಿ. ಮಗ್ಲು ಮಗ್ಲು ಇಲ್ಲಿ ಕೊತ್ತಂಬರಿ ಅಲ್ಲಿ ಸಬ್ಬಸಿಗೆ ಹಚ್ದಂಗೆ ತರಕಾರಿ ಅಂಗಡಿ ಥರ ಆಗ್ಬಿಟ್ಟವು.
ಹ್ಞೂ
ಮೊದಲು ಎಲ್ಲೂ ಇರಲಿಲ್ಲ ರೀ ಚಹಾ ಅಂಗಡಿ. ಅಲ್ಲೊಂದು ಇಲ್ಲೊಂದು ನಮ್ಮ ನಮ್ಮ ಈ ಥರ ಬ್ರಹ್ಮಲಿಂಗೇಶ್ವರ ಟೀ ಸ್ಟಾಲ್ನ ಒಂದು ಎರಡು ಮೂರು ಅಷ್ಟೇ ಇತ್ತು ಬಾಗಲಕೋಟೆ ಒಳಗೆ. ಒಬ್ಬರೊಂದು ಅಂಗಡಿ ಒಳಗೆ ಐವತ್ತು ಲೀಟ್ರ್ ಅರವತ್ತು ಲೀಟ್ರ್ ಹಾಲು ಇಷ್ಟೆಲ್ಲ ಖಾಲಿ ಆಗ್ತಿತ್ತು. ಅಷ್ಟು ದೊಡ್ಡ ದೊಡ್ಡ ವ್ಯಾಪಾರ ಆಗ್ತಿತ್ತು. ನನ್ನ ಅಂಗಡಿ ಒಳಗೆ ಎಷ್ಟೋ ವ್ಯಾಪಾರ ಆಗ್ತಿತ್ತು. ಇಬ್ಬಿಬ್ರು ಆಳು ಇಟ್ಕೊಂಡು ಮೇಂಟೈನ್ ಮಾಡ್ಕೊಂಡು ಮಾಡ್ಕೊಂಡು ಅಂತವಂಗೆ ಈಗ ನನಗೆ ಒಬ್ಬವಂಗೆ ಖಾಲಿ ನಿಂದಿರ್ತಾನೆ ಒಂದ್ಸಲ ವ್ಯಾಪಾರ ಇರಂಗಿಲ್ಲ ಅಂತೇಳಿ.
ದನಿ ತೆಗಿಯೋಕ್ಕಾಗಲ್ರಿ ಅದ್ರೊಳಗೆ, ಹಂಗಾಗ್ಬಿಡೈತೆ ವ್ಯಾಪಾರ ಅಷ್ಟು ಇದು.
ಹಂಗಿರುವಾಗ ಇಂಥ ಬಾಡಿಗೆ ತೊಗೊಂಡು ಏನು ಮಾಡೋದು? ಮೇಡಮ್ ಅವ್ರು ನೋಡಿದ್ರೆ ಇಲ್ಲಿ ಒಬ್ರು ಯಾರು ಬೇಕಂತಾರೆ, ಇನ್ನು ಯಾರು ಕರ್ಕೊಂಬರೋದ್ರಿ
ನೀವು ನೋಡ್ರೆ ಹೋಗ್ಬೇಡ್ರಿ ಹೋಗ್ಬೇಡ್ರಿ ನಿಜವಾಗಿ ರೀ.
ನೋಡೇನ್ರಿ.
ನಾನು ನಿನ್ನೆ ಮೊನ್ನೆ ಅದನ್ನ ಹೇಳೇನಿ, ನನಗೂ ಹೋಗೋಕೆ ಇಷ್ಟ ಇಲ್ಲ. ಆದ್ರೆ ಬಾಡಿಗೆ ನಾ ಏನೋ ಅಂದ್ಕೊಂಡೆ ಬಾಡಿಗೆ ಕಡಿಮೆ ಒಳಗೆ ಸಿಗ್ತಾವೇನು ಅಂತೇಳಿ, ಅದಕ್ಕಂತಾರೆ ಅವ್ರು ನನಗೆ.
ಸುಟ್ಟ ಮೇಲೆ ಒಲೆ ಉರಿತು ಏನೋ ಅಂತಾರಲ್ಲ, ಹಂಗಾತ.
ಹ್ಞೂ ಅದಕ್ಕೆ ನೋಡೋಣ ಸ್ನೇಹಿತರೆ ಏನಾಗುತ್ತೆ ಅಂತೇಳಿ. ನಮ್ಮ ರೇಟಿಗೆ ಸರಿ ಹೊಂದೋವಂಥ ಯಾವುದಾದ್ರೂ ಬಾಡಿಗೆ ಮನೆ ಸಿಗೋವರೆಗೂ ಹುಡುಕ್ತಾನೆ ಇರ್ತೀವಿ. ಸಿಕ್ಕ ಮೇಲೆ ಹೋಗೋದು. ಹುಡುಕ್ರಿ, ನಾವು ಆ ಕಡೆ ಇದ್ವಲ್ಲ ಅಲ್ಲೆಲ್ಲ ಕೇಳಿ ನೋಡ್ರಿ. ಫಸ್ಟೆಲ್ಲ ಬಾಡಿಗೆ ಮನೆ ಇದ್ವಲ್ಲ ಅಲ್ಲೆಲ್ಲ, ಇವ್ರು ಸಣ್ಣರಿದ್ದಾಗಲ್ಲ ಹೋಗಿದ್ದರು, ಅಲ್ಲಿ ಕೇಳ್ಕೊಂಡು ನೋಡ್ರಿ ಯಾವ್ದು. ನಮ್ಗೆ ಅಷ್ಟು ದೊಡ್ಡ ಮನೆ ಬೇಡ, ಸಣ್ಣ
ನನಗಂತೂ ಸಾಕಾಗ್ಬಿಟ್ಟೈತಿ, ಏನು ಮಾಡ್ಬೇಕು ಏನು ನಿನ್ನ ಸಂಬಂಧ.
ಸಣ್ಣದು ಥರದಾಗ ನೋಡ್ರಿ, ಎರಡು ಮೂರು ಸಾವಿರ ರೂಪಾಯಿ ಬಾಡಿಗೆ ಇರೋಂಥವು.